ಎಲ್ರಿಗೂ ನಮಸ್ತೆ. ನಾನಿವತ್ತು ಒಂದು ಬಟ್ಲು ಸಬ್ಬಕ್ಕಿ ಉಪಯೋಗಿಸ್ಕೊಂಡ್ಬಿಟ್ಟು ತುಂಬ ಟೇಸ್ಟಿಯಾಗಿ ಅಷ್ಟೇ ಸುಲಭವಾಗಿ ಮಕ್ಕಳು ಇಷ್ಟಪಡೋಂಥ ಒಂದು ಹಪ್ಪಳ ಮಾಡ್ತಾಯಿದ್ದೀನಿ. ಸಂಡಿಗೆ ಅಥವಾ ಹಪ್ಪಳ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದರಲ್ಲಿ ಸಬ್ಬಕ್ಕಿ ಕರಗಿರಲ್ಲ, ಹಾಗೇ ಕಾಣೋದ್ರಿಂದ. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸಬ್ಬಕ್ಕಿ. ಇದು ಮರಗೆಣಸಿನಿಂದ ಮಾಡ್ತಾರೆ, ಹಾಗಾಗಿ ಇಲ್ಲಿ ನಮ್ಮಲ್ಲೆಲ್ಲ ಮರಗೆಣಸು ಸಿಕ್ಕಲ್ಲ, ಹಾಗಾಗಿ ಸಬ್ಬಕ್ಕಿಯಿಂದಲೇ ಹೆಚ್ಚು ಹೆಚ್ಚು ಹಪ್ಪಳ ಸಂಡಿಗೆ ಇಂಥವೆಲ್ಲ ಮಾಡಿಟ್ಕೊಂತಾರೆ. ಇವಾಗ ಪಾತ್ರೆಗೆ ಹಾಕ್ಕೊಂಬಿಟ್ಟು ಎರಡರಿಂದ ಮೂರು ನೀರಲ್ಲಿ ಚೆನ್ನಾಗಿ ತೊಳೆದು ಬಿಡೋಣ. ಕ್ಲೀನಾಗಿ ಕಿವುಚಿಬಿಟ್ಟು ತೊಳೆದಿದ್ದೀನಿ. ಅದು ಸ್ವಲ್ಪ ಡಸ್ಟ್ ಥರ ಇರುತ್ತೆ, ಅದೆಲ್ಲ ಹೋಗಂಗೆ ಕ್ಲೀನಾಗಿ ಕಿವುಚಿ ತೊಳೆದಿದ್ದೀನಿ. ಬಿಸಿ ನೀರು ಹಾಕಿಬಿಡೋಣ. ಒಂದು ಬಟ್ಲು ಸಬ್ಬಕ್ಕಿಗೆ ಒಂದು ಬಟ್ಲೆ ನಾನು ನೀರು ಹಾಕ್ತಾಯಿದ್ದೀನಿ. ಬಿಸಿ ತುಂಬ ಕುದಿಬೇಕು ಅಂತೇನಿಲ್ಲ, ಒಟ್ಟಾರೆ ಕಾದ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಇವಾಗಲೇ ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದೇ ಗಂಟೆ ಬಿಟ್ಬಿಡೋಣ. ನೋಡೋಣ, ಒಂದು ಗಂಟೆ ಅಂದರೆ ಒಂದೂವರೆ ಗಂಟೆ ತನಕ ನೆಂದಿದೆ. ನಂಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಒಂದೂವರೆ ಗಂಟೆ ತನಕ ನೆಂದಿದೆ. ಮಿಕ್ಸ್ ಮಾಡೋಣ. ಇದು ಇಷ್ಟು ನೆಂದರೆ ಸಾಕು, ಸಾಫ್ಟ್ ಆಗಿದೆ ಇದು ಸಬ್ಬಕ್ಕಿ. ಸಾಫ್ಟ್ ಆದರೆ ಸಾಕು ಇದೆ ಈ ಲೆವೆಲಿಗೆ. ಮತ್ತು ಬೇಯುತ್ತಲ್ಲ, ಹಾಗಾಗಿ ನಮಗೆ ಕರೆಕ್ಟಾಗಿ ಥಿಕ್ನೆಸ್ ಎಲ್ಲ ಬರುತ್ತೆ. ಇಷ್ಟಾದರೆ ಸಾಕು. ಮತ್ತು ಇದಕ್ಕೆ ಇವಾಗ ಉಪ್ಪು ಕಡಿಮೆ ಇದ್ದರೆ ಈ ಥರ ನೋಡಿದರೆ ಟೇಸ್ಟ್ ಗೊತ್ತಾಗುತ್ತೆ ಬಾಯಲ್ಲಿ. ಕಾಲು ಸ್ಪೂನು ಸೋಡಾ ಹಾಕೋಣ. ಸೋಡಾ ಹಾಕಿ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ನೀರು ಸೇರಿಸೋಣ. ಇದು ಸ್ವಲ್ಪ ಹಳೆ ಸಬ್ಬಕ್ಕಿ ಆದ್ದರಿಂದ ಸ್ವಲ್ಪ ಒಂದು ಚಿಕ್ಕ ಸ್ಪೂನಲ್ಲಿ ಒಂದೆರಡರಿಂದ ಮೂರು ಸ್ಪೂನ್ ನೀರು ಹಾಕಿದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ನಾನು ಜೀರಿಗೆನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಇದೆ ಈ ಥರ ಸ್ವಲ್ಪ ಕ್ರಷ್ ಮಾಡಿ ಹಾಕಿ ಮಿಕ್ಸ್ ಮಾಡೋಣ. ಬೇಕಂದರೆ ಅಜ್ವೈನು ಹಾಕ್ಕೋಬೋದು. ನಾನು ಜೀರಿಗೆ ಅಷ್ಟೇ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ್ದೀನಿ. ತುಂಬ ಎಲ್ಲ ಕರೆಕ್ಟಾಗಿದೆ ಉಪ್ಪು ಎಲ್ಲ. ಸಬ್ಬಕ್ಕಿ ನಮಗೆ ಈ ಲೆವೆಲಿಗೆ ನೆಂದರೆ ಸಾಕು. ಇದು ಕರೆಕ್ಟಾಗಿ ನೆಂದಿದೆ, ಇದು ಈ ಥರ ನೆಂದರೆ ಸಾಕು. ನೀರು ಎಲ್ಲ ಕರೆಕ್ಟಾಗಿದೆ. ಒಂದು ಬಟ್ಲಿಗೆ ಒಂದು ಬಟ್ಲು ಹಾಕಿದ್ದೆ, ಮತ್ತು ನಾನು ಇನ್ನೂ ಸ್ವಲ್ಪ ಹಾಕಿದ್ದೀನಿ ನೋಡ್ಕೊಂಬಿಟ್ಟು. ಇದು ಹಳೆ ಸಬ್ಬಕ್ಕಿ ಅಂದರೆ ನೀರು ಜಾಸ್ತಿ ಹಿಡಿಯುತ್ತೆ. ಇವಾಗೆಲ್ಲ ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಸ್ವಲ್ಪ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ, ಆಮೇಲೆ ಹಾಕ್ತೀನಿ. ಇವಾಗ ಪಾತ್ರೆಗೆ ನಾನು ಒಂದು ಅಳತೆ ನೀರು ಹಾಕಿ ನೆನೆಸಿದ್ದೆ. ಇವಾಗ ಇನ್ನು ನಾಲ್ಕು ಬಟ್ಲು ನೀರು ಹಾಕಿದ್ದೀನಿ ಪಾತ್ರೆ ಕಾಯೋಕ್ಕೆ. ಒಟ್ಟು ಐದು ಅಳತೆ ನೀರು ಬೇಕಾಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕಾಯಲಿ ನಮಗೆ. ಇವಾಗ ನೀರು ಕಾದಿದೆ, ಇದನ್ನು ಹಾಕ್ಕೊಂಬಿಡೋಣ.
ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಎರಡೇ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋಣ. ಇದು ಆಪ್ಷನಲ್, ಬೇಕಂದರೆ ಟೇಸ್ಟಿಗೋಸ್ಕರ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಳು ಮೆಣಸು ಪುಡಿನೂ ಹಾಕ್ಬೋದು ಬೇಕಂದರೆ. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ, ಕುದೀಲಿ ಇದು. ಇವಾಗ ರೆಡಿಯಾಗಿದೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಕಿದ್ದೀನಿ. ಸ್ವಲ್ಪ ನಾನು ಆ ಕಡೆ ಏನೋ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕುದ್ದು ಬೆಂದ್ಬಿಟ್ಟಿದೆ. ಇನ್ನು ಸ್ವಲ್ಪ ಸ್ವಲ್ಪ ಈ ಥರ ಟ್ರಾನ್ಸ್ಪರೆಂಟ್ ಆದ ತಕ್ಷಣವೇ ಗ್ಯಾಸ್ ಆಫ್ ಮಾಡಿದರೆ ಕರೆಕ್ಟ್ ಆಗ್ತದೆ. ನಮ್ಗೆ ಸ್ವಲ್ಪ ಜಾಸ್ತಿ ಬೆಂದಿದೆ, ಈಗ ಇಳಿಸ್ಕೊಂಬಿಡೋಣ. ಇವಾಗ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಪೂನಲ್ಲಿ ಹಾಕೋಣ. ಕವರ್ ಮೇಲೆ ಹಾಕ್ಬೇಕು ಇದನ್ನು. ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಚಿಕ್ಕವು ಬೇಕಾದ್ರೆ ಚಿಕ್ಕವು, ದೊಡ್ಡವಾದರೆ ಸ್ವಲ್ಪ ತೆಳುವೆ ಆಯ್ತು ನಮಗೆ, ಅದು ಕರಗಿಬಿಡ್ತಲ್ಲ ಸಬ್ಬಕ್ಕಿ. ನಾನು ಸ್ವಲ್ಪ ದೊಡ್ಡವೇ ಹಾಕ್ತಾಯಿದ್ದೀನಿ. ಹಪ್ಪಳ ಮತ್ತು ಸಂಡಿಗೆ ಎರಡು ಥರ. ಹ್ಞೂ ಈ ಥರ ಸಾಕು. ಇದೇನು ತುಂಬ ಹರಡೋದು ಬೇಡ, ಅದೇ ಹರಡೋದು ಸ್ವಲ್ಪ ತೆಳುವಿದೆ. ಹಾಗಾಗಿ ಈ ಥರ ಎಲ್ಲದನ್ನು ಹಾಕ್ಕೊಂಬಿಡೋಣ. ಇವು ಸಬ್ಬಕ್ಕಿ ಹಪ್ಪಳ ಅನ್ಬೋದು, ಸಂಡಿಗೆ ಅನ್ಬೋದು. ದೊಡ್ಡಕ್ಕೆ ಕರೆದ್ರೆ ದೊಡ್ಡಕ್ಕೇ ಆಗ್ತವೆ. ಒಣಗಿದಾಗ ಸ್ವಲ್ಪ ಸಂಡಿಗೆ ಅಂದರೆ ಸಣ್ಣವಿರ್ತವೆ, ಆ ಥರ ಆಗಿದ್ದಾವೆ. ತುಂಬ ತೆಳುವಿತ್ತು ಹಿಟ್ಟು, ಸ್ವಲ್ಪ ಇನ್ನೊಂಚೂರು ತಿಕ್ಕಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ತೆಳ್ಳು ತೆಳುವಿದ್ದರೆ ಹಿಟ್ಟು ನಾವು ಕುದಿಸಿದಾಗ ಅದು ಬಾಯಲ್ಲೇ ಕರಗುತ್ತೆ, ಅಷ್ಟು ಚೆನ್ನಾಗಿದೆ. ಇವಾಗ ಕಾ ಕರಿಯೋಣ. ಎಣ್ಣೆ ಕಾದಿದೆ. ಎಣ್ಣೆನ ಹೈ ಫ್ಲೇಮಲ್ಲಿ ಕಾಯಿಸ್ಬಿಟ್ಟು ನಿಧಾನ ಉರಿ ಮಾಡ್ಕೋಬೇಕು. ಇವು ತೆಳುವಿರೋದ್ರಿಂದ ತುಂಬ ಬೇಗ ಇದಾಗ್ಬಿಡ್ತೈತೆ. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಪೇಪರ್ಗಿಂತ ಬಾಯಲ್ಲಿಟ್ಟರೆ ಕರಗುತ್ತೆ. ಸಬ್ಬಕ್ಕಿ ಸಂಡಿಗೆ ಅಂದ್ರೇ ಒಳ್ಳೆ ಟೇಸ್ಟ್. ಎಷ್ಟು ಚೆನ್ನಾಗಿ ಸಬ್ಬಕ್ಕಿ ಎಲ್ಲ ಕಾಣಿಸ್ತಾ ಇದೆ. ತೆಳುವು ಇಷ್ಟು ತೆಳುವು ಮಾಡ್ಕೊಂಡ್ರೆ ಬಾಯಲ್ಲಿಟ್ಟರೆ ಕರಗುತ್ತಿದೆ. ಈ ಥರ ಸಣ್ಣೂರಿನಲ್ಲೇ ಇದೆ. ಸ್ವಲ್ಪ ದೊಡ್ಡೂರಿ ಮಾಡ್ಕೊಂಬಿಟ್ರೆ ಹಾಗೆ ಕೆಂಪಾಗ್ಬಿಡ್ತದೆ ತೆಳುವು ಇರೋದ್ರಿಂದ. ಬಾಯಲ್ಲಿಟ್ಟರೆ ಕರಗ ಅಂತ ತುಂಬ ಟೇಸ್ಟಾಗಿರುತ್ತೆ. Wow, super. ತೆಗೋಣ. ಇದೇ ಥರ ಇನ್ನೊಂದು ಸ್ವಲ್ಪ ಕರಿಯೋಣ. ಸ್ವಲ್ಪ ಕರ್ದದನ್ನೇ ಇದು ತುಂಬ ಬಾಯಲ್ಲೇ ಕರಗುತ್ತೆ. ಯಾಕೆಂದರೆ ಸ್ವಲ್ಪ ಹಿಟ್ಟು ತೆಳ್ಳಗಾಗ್ಬಿಡ್ತು. ಒಂದು ಸ್ವಲ್ಪ ತಿಕ್ಕಾಗಿದ್ದರೆ ಇಷ್ಟೊಂದು ಗರಿ ಗರಿ ಅನ್ನಲ್ಲ, ಬಾಯಿಗಿಟ್ರೆ ಹಾಗೆ ಕರಗ ಜಗದೆ ಬಿಡ, ಅಷ್ಟು ಚೆನ್ನಾಗಿದೆ. ಟೇಸ್ಟೂ ಅಷ್ಟೇ ಕರೆಕ್ಟ್ ಇದೆ. ತುಂಬ ಗರಿ ಗರಿ ಅನ್ನತ್ತೆ ಹಪ್ಪಳ ಇದು. ಹಪ್ಪಳ ಅಥವಾ ಸಂಡಿಗೆ, ಸಂಡಿಗೆ ಟೈಪೇ ಹಾಕಿದ್ದು ಅದು ಒಂದು ಇಷ್ಟಾಗಲ ಆಗುತ್ತೆ. ತುಂಬ ತುಂಬ ದೊಡ್ಡ ಇದು ಈ ಥರ ಇದಾಗಿರೋದು ಸ್ವಲ್ಪ ತೆಳುವಾಗಿರೋದ್ರಿಂದ ಹಿಟ್ಟು ಹಂಗಾಗ್ಬಿಟ್ಟಿದೆ. ಸ್ವಲ್ಪ ತಿಕ್ನೆಸ್ ಇದ್ದರೆ ಇದೇ ಥರ ಟೇಸ್ಟ್ ಒಂದೇ ಆಗಿರುತ್ತೆ, ಆದರೆ ಇಷ್ಟು ಗರಿ ಗರಿ ಅನ್ನಲ್ಲ. ಇದು ತುಂಬ ತುಂಬಾ ಗರಿ ಗರಿ ಅನ್ನತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.